ಮತ್ತೆ ಇನ್ನೊಂದು ನಂದು ಸರ್, ಬೇರೆಯವ್ರದ್ದು ಹೇಗೆ ಗೊತ್ತಿಲ್ಲ, ತುಂಬಾ ಜನರದ್ದು ನನ್ನ ಹತ್ರ ನಿರ್ಮಾಪಕರ ನಂಬರ್ ಇರಲ್ಲ. ಅದೆಲ್ಲ ಯಾಕೆ ಸರ್, ಈ ಬೆಲ್ ಬಟನ್ ಬರೆಯುವಾಗ್ಲೂ ನಾವು ಸ್ಕ್ರಿಪ್ಟ್ ಹಂತದಲ್ಲಿ ರಿಷಬ್ ಶೆಟ್ಟಿ ಸರ್ ಇರಲಿಲ್ಲ, ಅದಾದ್ಮೇಲೆ ಸೆಲೆಕ್ಟ್ ಮಾಡಿದ್ದು. ಸೊ ನಾನು ಒಂದು ಸ್ವಲ್ಪ ಈ ಜಗ್ಗೇಶ್ ಅವ್ರ ರೆಫರೆನ್ಸ್ ಅಲ್ಲಿ ಹೇಗಿರ್ಬೋದು ಅನ್ನೋದು ಟ್ರೈ ಮಾಡಿದೆ. ಆ ಬಜರಂಗಿ ಪಾತ್ರದಲ್ಲಿ ಶಿವಣ್ಣನ ಅವರ ಆಫ್ ಸ್ಕ್ರೀನ್ ವ್ಯಕ್ತಿತ್ವ ಏನಿದೆ ಅದ್ರ ರಿಫ್ಲೆಕ್ಷನ್ ಕೂಡ ಇದೆ.
ನಿಮ್ಮ ಡೈಲಾಗ್ಗಳಲ್ಲಿ ಇದುವರೆಗೂ ಯಾವುದೇ ಕಾಂಟ್ರವರ್ಸಿಗಳಾಗಿಲ್ಲ.
ಒಂದು ಅಂದ್ರೆ ಅಂಜನಿ ಪುತ್ರದಲ್ಲಿ ಲಾಯರ್ಗಳ ಬಗ್ಗೆ ಒಂದು ಪದ, ಒಂದು ಸೆಂಟೆನ್ಸ್ ಬರುತ್ತೆ. ಸೊ ಅದಕ್ಕೆ ಆ ವಿಚಾರಕ್ಕೋಸ್ಕರ ಒಂದು ಕಾಂಟ್ರವರ್ಸಿ ಆಗಿ ಲಾಯರ್ಗಳ ಕೇಸ್ ಹಾಕಿ ಒಂದು 3 ದಿನ ಸಿನಿಮಾನ ಹೋಲ್ಡ್ ಮಾಡಿದ್ರು. ಸರ್, ಡೈರೆಕ್ಷನ್ ಮಾಡೋದಕ್ಕೆ ನಾನು ಎರಡನೇ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೇ ಪ್ರಯತ್ನ ಪಟ್ಟೆ. ನಾನು ಕೂಡ ಸ್ಲಮ್ ಅವನೇ, ಹುಟ್ಟು ಬೆಳೆದಿರೋ ನಮ್ಮೂರಲ್ಲಿ. ಬಟ್ ಆದರೆ ಈ ಬೆಂಗಳೂರಿನ ಕತೆಗಳು ಬರ್ತಾವಲ್ಲ, ಅದು ಸ್ವಲ್ಪ ಕಷ್ಟ ಸರ್.
ಎಷ್ಟು ಸ್ಟ್ರಗಲ್ ಅಂತ.
Kothalavadi ತುಂಬ ಡೈಲಾಗಿಗೆ ಸ್ಪೇಸ್ ಇದ್ದಂಥ ಸಿನಿಮಾ, ಒಂದು ಕಮರ್ಷಿಯಲ್ ಪ್ಯಾಕೇಜ್.
ನಮಸ್ತೆ, ನೀವು ನೋಡ್ತಾ ಇರೋ filmibeat kannada, ನಾನು ಯಶವಂತ್. ಸೊ PA productions ಮೂಲಕ Kothalavadi ಸಿನಿಮಾ ಬರ್ತಾ ಇರೋದು ಪ್ರತಿಯೊಬ್ಬರು ಕೂಡ ಗೊತ್ತೇ ಇರುತ್ತೆ. ಒಂದಷ್ಟು ಟೆಕ್ನಿಷಿಯನ್ಸ್ನ ಮಾತಾಡ್ಸೋಣ ಅಂತ ಸದ್ಯಕ್ಕೆ ನಾನು ಇಲ್ಲಿದ್ದೀನಿ. Raghu Niduvalli ಅಂತ ಸುಮಾರು ಸಿನಿಮಾದಲ್ಲಿ ಅವ್ರ ಹೆಸರನ್ನ ನೋಡಿರ್ತೀರ, ಬಹುಶಃ ಅವ್ರನ್ನ ನೋಡೋದು ಕಮ್ಮಿ ಅಂತ ಅನ್ಸುತ್ತೆ. ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ಹೆಂಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದೆ ಸರ್.
ಓಕೆ, Raghu Niduvalli ಬರೀ ಸ್ಕ್ರೀನಲ್ಲಿ ನೋಡ್ತಾ ಇರ್ತಾರೆ, ಬಹುಶಃ ಎಷ್ಟು ಅಂದರೆ ಸಿನಿಮಾ ಹೊರತುಪಡಿಸಿ ಜನಗಳಿಗೆ ನಿಮ್ಮ ಮುಖ ಪರಿಚಯ ಇರಲ್ಲ. ಸೊ Raghu Niduvalli ಅಂತ ಅಂದರೆ ಇವರೇ ಸಿಕ್ಕಾಪಟ್ಟೆ ಡೈಲಾಗ್ ಬರೆಯೋದ್ರಲ್ಲಿ ಫೇಮಸ್, ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಕೆಲಸ ಮಾಡಿದ್ದಾರೆ. ಸೊ Kothalavadi ಸಿನಿಮಾವು ಕೂಡ ಇವರದ್ದೇ ಡೈಲಾಗ್, ನಿಮ್ಮದೇ ಒಂದು ಬರವಣಿಗೆ. ಹೆಂಗ್ ನಡೀತಾ ಇದೆ ಸರ್ ಕೆಲಸ ಎಲ್ಲ?
ಓ, ತುಂಬ ಚೆನ್ನಾಗಿ ನಡೀತಿದೆ ಸರ್. ಒಂದಷ್ಟು ಸಿನಿಮಾಗಳು ಈಗಲೂ ಬರೀತಿದ್ದೀನಿ.
ಸೊ ಯಾವತ್ತೂ ಬ್ಯುಸಿನೇ ಇರ್ತೀರ?
ಆಲ್ಮೋಸ್ಟ್ ಡೈಲಾಗ್ ರೈಟರ್ ಆಗಿ ಏನು ಸೆಕೆಂಡ್ ಇನ್ನಿಂಗ್ ಶುರು ಮಾಡಿದೆ ಬುಲೆಟ್ ಬಸ್ಸೆಯಿಂದ ಇಲ್ಲಿವರೆಗೂ ಪರವಾಗಿಲ್ಲ.
ಹಾಂ, ಫಸ್ಟ್ ಇನ್ನಿಂಗ್ಸ್ ಯಾವುದು?
ಆವಾಗ ವರ್ಕ್ ಆಗಿಲ್ಲ. ನಂದಾದೀಪ ಅಂತ ಒಂದು ಸಿನಿಮಾ ಬರೆದಿದ್ದೆ, ಅದಾದ್ಮೇಲೆ ಮೈಲಾರಿ ಬರೆದಿದ್ದೆ.
ಹಾಂ ಹಾಂ,
ಬಟ್ ಅದಾದ್ಮೇಲೆ ತುಂಬ ಗ್ಯಾಪ್ ಆದಮೇಲೆ ಬುಲೆಟ್ ಬಸ್ಸೆಯಿಂದ ಸರ್ ಒಂದು 7-8 ವರ್ಷ.
ಎಷ್ಟು ಗ್ಯಾಪ್ ತಗೊಂಡ್ರಿ ಸರ್? 7-8 ವರ್ಷ ಆದ್ಮೇಲೆ.
<laughs> ಹೌದೌದು ಹೌದೌದು, ಅದಕ್ಕೋಸ್ಕರನೇ ಸೆಕೆಂಡ್ ಇನ್ನಿಂಗ್ಸ್ ಅಂದಿದ್ದು ನಾನು.
ಹಂಗಾದ್ರೆ ಸೆಕೆಂಡ್ ಇನ್ನಿಂಗ್ಸ್ ಇದು. ಹೆಂಗ್ ನಡೀತಾ ಇದೆ ಸೆಕೆಂಡ್ ಇನ್ನಿಂಗ್ಸ್?
ಓ ಸೂಪರ್ ಸರ್, ಏನು ಸಮಸ್ಯೆ ಇಲ್ಲ, ತುಂಬ ಸಿನಿಮಾಗಳ ಅವಕಾಶಗಳಿದೆ.
ಓಕೆ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ, ಶಿವಣ್ಣ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ.
ಹೌದೌದು, ಶಿವಣ್ಣನ 3 ಸಿನಿಮಾ ಬರ್ದೀನಿ ಸರ್.
ಸರ್, ಈಗ ಡೈಲಾಗ್ ರೈಟರ್ ಅಂತ ಬಂದಾಗ ಈಗ ಡೈರೆಕ್ಟರ್ ಬಂದ್ಬಿಟ್ಟು ಒಂದಷ್ಟು ಡಿಸ್ಕಸ್ ಮಾಡ್ತಾ ಇರ್ತಾರೆ, ಹಿಂಗೆ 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 ಅಂತಂದಾಗ ಫಸ್ಟ್ ನೀವು ಡೈರೆಕ್ಟರ್ ಹತ್ರ ಕೇಳೋಂಥ ಪ್ರಶ್ನೆ ಏನು?
ಫಸ್ಟ್ ಯಾವ ಜಾನರ್ ಅಂತ ಕೇಳ್ತೀನಿ, ಯಾಕೆಂದ್ರೆ ಕೆಲವು ಸರ್ತಿ ಏನಾಗುತ್ತೆ, ಭೀಮಾ ಥರದ್ದು ಏನಾರ ಆದರೆ ನನಗೆ ಅಷ್ಟು ಪರಿಚಯ ಇಲ್ಲ ಆ ಪ್ರಪಂಚ. ಅದು ಬಿಟ್ಟರೆ ಇನ್ನು ಉಳಿದಿದ್ದು ಎಲ್ಲವನ್ನೂ ಟ್ರೈ ಮಾಡಿದ್ದೀನಿ. ಫಸ್ಟ್ ಯಾವ ಜಾನರ್ ಅಂತ ಕೇಳ್ತೀನಿ, ಮತ್ತೆ ಕಥೆಯ ಲೈನ್ ಒಂದು 5 ನಿಮಿಷದಲ್ಲಿ ಜಿಸ್ಟ್ ಏನು ಅಂತ ಅಂದ್ಬಿಟ್ಟು ಕೇಳ್ತೀನಿ ಸರ್.
ಹೀರೋ ಯಾರು ಅಂತ ಕೇಳಲ್ವಾ?
ಇಲ್ಲ ಸರ್, ಹಂಗೇನಿಲ್ಲ, ಅದು ನೆಕ್ಸ್ಟ್ ಕ್ವಶನ್ ಖಂಡಿತವಾಗಿ ಕೇಳ್ತೀನಿ.
ಯಾಕೆ? ಓಕೆ,
ಯಾಕೆಂದ್ರೆ ಹೀರೋ ನಟ ನಟಿಯರ್ನ ರೆಫರೆನ್ಸ್ ಇರಲೇಬೇಕು, ಬರೆಯುವಾಗ ಒಂದು ಮುಖ ಬರಬೇಕಾಗತ್ತೆ. ಸೊ ಹಂಗಾಗಿ ಕೇಳ್ತೀನಿ. ಕೆಲವು ಸರ್ತಿ ಅವರಿನ್ನೂ ಆಯ್ಕೆ ಮಾಡಿರಲ್ಲ, ಅದಕ್ಕಿಂತ ಮುಂಚೆ ರೈಟಿಂಗ್ ವರ್ಕ್ ಶುರುವಾಗಿದೆ. ಸೊ ಅಂಥ ಟೈಮಲ್ಲಿ ಏನಂದ್ರೆ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಹೀರೋನ ಮನಸ್ಸಲ್ಲಿ ಇಟ್ಕೊಂಡು ಬರ್ದಿದ್ದು ಇದೆ.
ಓ, ಆ ಥರ ಯಾವ್ದಾರ ಸಿನಿಮಾ ಇದೆಯಾ?
<laughs> ಇದೆ. ಸಂಕಷ್ಟಕರ ಗಣಪತಿ ಬರೆಯುವಾಗ ಅದೆಲ್ಲ ಯಾಕೆ ಸರ್, ಈ ಬೆಲ್ ಬಟನ್ ಬರೆಯುವಾಗ್ಲೂ ನಾವು ಸ್ಕ್ರಿಪ್ಟ್ ಹಂತದಲ್ಲಿ ರಿಷಬ್ ಶೆಟ್ಟಿ ಸರ್ ಇರಲಿಲ್ಲ, ಅದಾದ್ಮೇಲೆ ಸೆಲೆಕ್ಟ್ ಮಾಡಿದ್ದು.
ಓಕೆ, ಹಾಂ
ಸೊ ನಾನು ಒಂದು ಸ್ವಲ್ಪ ಈ ಜಗ್ಗೇಶ್ ಅವ್ರ ರೆಫರೆನ್ಸ್ ಅಲ್ಲಿ ಹೇಗಿರ್ಬೋದು ಅನ್ನೋದು ಟ್ರೈ ಮಾಡಿದೆ. ಅದಾದ್ಮೇಲೆ ರಿಷಬ್ ಸರ್ ಬಂದ್ಮೇಲೆ ಕಂಪ್ಲೀಟ್ ಚೇಂಜ್ ಆಗಿದೆ.
ಓಕೆ, ಹಾಂ ಹಾಂ.
ಬಟ್ ಬರೆಯುವ ಹಂತದಲ್ಲಿ ಮೊದಲನೇ ಪ್ರೈಮರಿ ಸ್ಟೇಜ್ ಅಲ್ಲಿ.
ಸೊ ಈ ಥರ ಎಲ್ಲ ಒಂದಷ್ಟು ತಲೆ ಓಡಿಸ್ತಾ ಇರ್ತೀರ.
ಹೌದೌದೌದೌದು.
ಓಕೆ ಸರ್, ಈಗ ಶಿವಣ್ಣ ಅವ್ರದ್ದೇ ಕೇಳ್ತೀನಿ. ಈಗ ಶಿವಣ್ಣ ಅವರ ಸಿನಿಮಾಗಳಿಗೆಲ್ಲ ನೀವು ಕೆಲಸ ಮಾಡಿದ್ರ, ಸೊ ಶಿವಣ್ಣ ಮ್ಯಾನರಿಸಮ್ಗೆ ತಕ್ಕನಾಗಿ ಒಂದಷ್ಟು ಡೈಲಾಗ್ ಬರಿಬೇಕು ಅಂತ ಅಂದಾಗ ಏನೇನೆಲ್ಲ ತಲೆಯಲ್ಲಿ ಓಡ್ತಾ ಇರುತ್ತೆ, ಆಮೇಲೆ ಹೆಂಗೆ ನೀವು ಮಾಡ್ತೀರಾ?
ಶಿವಣ್ಣ ಅವರು ಅಂದ್ರೆ ಈ 125 ಸಿನಿಮಾದಲ್ಲಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋದ್ರಿಂದ, ಎಲ್ಲಾ ತರದ ಪಾತ್ರಗಳನ್ನು ಮಾಡಿರೋದ್ರಿಂದ, ಎಲ್ಲಾ ತರದ ಸಂಭಾಷಣೆನೂ ಹೇಳಿರೋದ್ರಿಂದ ಅದರಲ್ಲಿ ಏನಾದ್ರು ಒಂದು ಎಕ್ಸ್ಕ್ಲೂಸಿವ್ ಆಗಿರೋದನ್ನ ಏನಾದ್ರು ಹುಡ್ಕೋದಕ್ಕೆ ಟ್ರೈ ಮಾಡ್ತೀನಿ.
ಹೌದು. ಹ್ಮ್ ಹ್ಮ್
ನಾನು ಅವ್ರ ಜೊತೆ ಮಾಡಿದಂಥ ಮೈಲಾರಿ ಫಸ್ಟು, ಅದಾದ ನಂತರ ವೇದ ಮತ್ತು ಬಜರಂಗಿ, ನಮ್ಮ ಹರ್ಷ ಮಾಸ್ಟ್ರು ಸಿನಿಮಾ. ಆ ಬಜರಂಗಿ ಪಾತ್ರದಲ್ಲಿ ಶಿವಣ್ಣನ ಅವರ ಆಫ್ ಸ್ಕ್ರೀನ್ ವ್ಯಕ್ತಿತ್ವ ಏನಿದೆ ಅದ್ರ ರಿಫ್ಲೆಕ್ಷನ್ ಕೂಡ ಇದೆ, ಆ ಥರದ್ದು ಗಮನಿಸಿರ್ತೀನಿ.
ಹ್ಮ್ ಹ್ಮ್
ಮತ್ತು ನಿಮಗೆ ವೇದ ಬಂದರೆ ಕಂಪ್ಲೀಟಾಗಿ ಒಂದು ಹಳ್ಳಿ ಜಾನರ್ನ ಸಿನಿಮಾ. ಅದಕ್ಕೆ ನನ್ನ ಶಿವಣ್ಣ ಅವ್ರದ್ದೇ ಒಂದಷ್ಟು ಹಳ್ಳಿ ಸಿನಿಮಾಗಳಿದೆಯಲ್ಲ, ಜನ್ಮ ಜೋಡಿ, ನಮ್ಮೂರ ಹುಡುಗ, ಆ ಥರದ ರೆಫರೆನ್ಸ್ ತಲೆಯಲ್ಲಿ ಇಟ್ಕೊಂಡು ಇವ್ರ ಬಾಯಲ್ಲಿ ಯಾವ ಪದಗಳು ಚೆನ್ನಾಗಿ ಕೇಳುತ್ತೆ ಅನ್ನೋದು ನಿಮಗೆ ವೇದದಲ್ಲಿ ಅದು ನೋಡಿರ್ಬೋದು, ಆ ಗ್ರಾಮ್ಯ, ಆ ಥರ ಗಮನ ಕೊಡ್ತೀನಿ.
ಹ್ಮ್ ಹೌದು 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 ಹೌದು.
ಮತ್ತು ಸ್ಟಾರ್ಗಳಂದಾಗ ಖಂಡಿತವಾಗಿ ಅವರ ಅಭಿಮಾನಿಗಳಿಗೆ ನಿರಾಶೆ ಆಗದಿರೋ ಥರ ಒಂದು ವಿಜುವಲ್ ಮೂಮೆಂಟ್ ಕ್ರಿಯೇಟ್ ಆಗೋ ಥರದ್ದನ್ನ ಬರಿಬೇಕು ಅನ್ನೋದು ಯಾವಾಗಲೂ ಇರುತ್ತೆ ಒಳಗಡೆ.
ಸರ್, ರೈಟರ್ಗಳಿಗೆ ಪದಗಳ ಮೇಲೆ ಎಷ್ಟು ಒಂದು ಗ್ರಿಪ್ ಇರಬೇಕಾಗತ್ತೆ? ಯಾಕಂದ್ರೆ ಎಲ್ಲೋ ಒಂದು ಇಂಟರ್ವ್ಯೂ ಅಲ್ಲಿ ದರ್ಶನ್ ಸರ್ ಹೇಳಿದ್ ನೆನಪಾಗುತ್ತೆ ನಂಗೆ, ನಾವ್ ಯಾವ್ದೋ ಹೀರೋಗಳು ಸಿನಿಮಾ ನೋಡಿರಲ್ಲ, ಸೊ ಬರೆಯೋದು ಬರ್ದು ಬಿಡ್ತಾರೆ, ಎಲ್ಲೋ ಟಾಂಗ್ ಕೊಡೋ ರೀತಿ ಇರುತ್ತೆ, ನಮಗೆ ಗೊತ್ತೇ ಇರಲ್ಲ. ಸಿನಿಮಾ ಬಂದ್ಮೇಲೆ ಆಡಿಯನ್ಸ್ಗಳು ಹೇಳಿದಾಗಲೇ ನಮಗೆ ಗೊತ್ತಾಗೋದು ಅಂತೆಲ್ಲ ಇದ್ದಾಗ ಎಷ್ಟು ಗ್ರಿಪ್ ಇರಬೇಕಾಗತ್ತೆ ನಿಮ್ಗೆ ಅಂತ.
ಖಂಡಿತ ಆ ಎಚ್ಚರಿಕೆ ಇರಬೇಕು. ಏನಂದ್ರೆ ನೋಡಿ, ಆಫ್ ಸ್ಕ್ರೀನ್ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಯಾವುದೇ ಥರದ ಕಾಂಟ್ರವರ್ಸಿ ಆಗದಿರೋ ಥರದ ಒಂದು ಪ್ರಜ್ಞೆ ಖಂಡಿತವಾಗಿ ಇಟ್ಕೊಂಡು ಬರೀಬೇಕು. ನಾನು ಬರೆಯುವಾಗ ಆ ಪ್ರಜ್ಞೆ ಇಟ್ಕೊಂಡೇ ಬರ್ದಿದ್ದೀನಿ. ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ, ಹಾರನ ಜೈಕರನ ನಮಗೆ ನಾವು ಯಾಕೋಬಾರ್ದು, ಜನ ಮೆರೆಸಿದ್ರೇ ಮೆರವಣಿಗೆ, ಜನ ಬೆಳೆಸಿದ್ರೆ ಬೆಳವಣಿಗೆ ಇದೆಯಲ್ಲ, ಅದು ನಾನೇ ಬರ್ದಿರೋದು ಅಂಜನಿ ಪುತ್ರದಲ್ಲಿ. ಸೊ ಅದು ಕೂಡ ಒಂದು ಹೀರೋ ಇಂಟ್ರಡಕ್ಷನ್ ಡೈಲಾಗ್. ಅವತ್ತಿನ ಕಾಲದಲ್ಲಿ ಆ ಇಂಟ್ರೊಡಕ್ಷನ್ ಡೈಲಾಗ್ ಟ್ರೆಂಡ್ ಇತ್ತು. ಆ ಬರೆಯುವಾಗ ನಾನು ಇದನ್ನೇ ಗಮನ ಕೊಟ್ಟಿದ್ದು. ಅಂದ್ರೆ ನಾನು ಏನೋ ಒಂದು ಬರ್ದಿದ್ದು ಇನ್ನೊಬ್ರಿಗೆ ಯಾರಿಗೋ ನೋವು ಮಾಡೋ ಥರದ್ದು ಏನೋ, ಯೂಶ್ವಲಿ ಯಾವ ರೈಟ್ರು ಆ ಥರದ್ದು ಬರೆಯಲ್ಲ, ಬಟ್ ಏನೋ ಸಿಚುವೇಶನಲ್ಲಿ ಹೆಂಗೆ ಹೆಂಗೆ ಕನೆಕ್ಟ್ ಆಗಿಬಿಡುತ್ತೆ ಕೆಲವು ಸರ್ತಿ. ಸೊ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ ಈಗ ಅಭಿಮಾನಿಗಳೇ ದೇವರು ಅಂತ ಅಣ್ಣವ್ರದ್ದು ಏನು ಮಾತಿದೆಯಲ್ಲ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಅದನ್ನೇ ಸ್ಫೂರ್ತಿಯಾಗಿ ತಗೊಂಡು ಅದರ ರಿಫ್ಲೆಕ್ಷನ್ ವರ್ಷನ್ ಥರ ಬರ್ದೆ. ಅಲ್ಲಿ ಯಾರಿಗೂ ನೋವಾಗೋದು ಏನಿಲ್ಲ.
ಸೊ ನಿಮ್ಮ ಡೈಲಾಗ್ಗಳಲ್ಲಿ ಇದುವರೆಗೂ ಯಾವುದೇ ಕಾಂಟ್ರವರ್ಸಿಗಳಾಗಿಲ್ಲ?
ಇಲ್ಲ. ಒಂದು ಅಂದ್ರೆ ಅಂಜನಿ ಪುತ್ರದಲ್ಲಿ ನಾನು ಬರ್ದಿದ್ದಲ್ಲ ಸರ್ ಅದು. ಆಕ್ಚುಲಿ ಅದು ರಿಮೇಕ್ ಸಿನಿಮಾ ಆಗಿರೋದ್ರಿಂದ ತಮಿಳ್ ಸಿನಿಮಾದಲ್ಲಿ ಇದ್ದಿದ್ದು ಡೈಲಾಗೇನೆ. ಲಾಯರ್ಗಳ ಬಗ್ಗೆ ಒಂದು ಪದ, ಒಂದು ಸೆಂಟೆನ್ಸ್ ಬರುತ್ತೆ. ಸೊ ಅದಕ್ಕೆ ಆ ವಿಚಾರಕ್ಕೋಸ್ಕರ ಒಂದು ಕಾಂಟ್ರವರ್ಸಿ ಆಗಿ ಲಾಯರ್ಗಳ ಕೇಸ್ ಹಾಕಿ ಒಂದು 3 ದಿನ ಸಿನಿಮಾನ ಹೋಲ್ಡ್ ಮಾಡಿದ್ರು. ಅದೊಂದಾಗಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಕಾನ್ಷಿಯಸ್ಲಿ <laughs> ಯಾವ್ದು ಮಾಡಲ್ಲ.
ಯಾವುದೂ ಇಲ್ಲ ಸರ್. ಈಗ ರೀಮೇಕ್ ಸಿನಿಮಾಗಳು ಅಂತ ಬಂದಾಗ ಆ ಸಿನಿಮಾ ಕಂಪ್ಲೀಟ್ ಆಗಿ ನೀವು ನೋಡ್ಲೇಬೇಕಾಗತ್ತಲ್ವಾ?
ಕಂಪ್ಲೀಟ್ ನೋಡಬೇಕು.
ಕೆಲವು ಡೈರೆಕ್ಟರ್ ರೀಮೇಕ್ ಅಂದ್ರೆ ಸರ್ ಅದು ಕಂಪ್ಲೀಟ್ ಆಗಿ ಮಕ್ಕಿಕ ಮಕ್ಕಿ ಮಾಡಲ್ಲ. ನಮ್ಮ ಹರ್ಷ ಸರ್ ಸಿನಿಮಾ ನೀವು ಅಂಜನಿ ಪುತ್ರಗೂ ಪೂಜೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾನೀಗೇನು ಹೇಳಿದ್ನಲ್ಲ ಡೈಲಾಗು, ಆ ಇಡೀ ಸೀನ್ ಇವ್ರದೇ ಕಟ್ಟಿರೋದು. ಮಕ್ಕಿಕಾಗ ಮಕ್ಕಿ ಮಾಡಲ್ಲ, ಬಟ್ ಆದ್ರೆ ಅದ್ರ ಆಶಯ ಏನಿತ್ತು ಮೂಲ ಚಿತ್ರದ ಅನ್ನೋದು ನೋಡ್ಬೇಕಾಗತ್ತೆ. ಇಲ್ಲಿದ್ರೆ ನಾವು ದಿಕ್ ತಪ್ಪಿ ಬೇರೆ ಏನೋ ಬರೆಯೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ನೋಡ್ಲೇಬೇಕು.
ಸೊ ತುಂಬಾ ನೋಡ್ಕೊಂಡು ಮಾಡ್ಕೊಂಡು ಮುಂದೆ ಏನಾಗುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಬರೀಬೇಕು.
ಮತ್ತೆ ಅಲ್ಲಿನ ಸ್ಟಾರ್ ಇಮೇಜ್ ಬೇರೆ ಇರುತ್ತೆ, ಇಲ್ಲಿನ ಸ್ಟಾರ್ ಇಮೇಜ್ ಬೇರೆ ಇರುತ್ತೆ. ನಿಮ್ಗೆ ರಾಜ್ ವಿಷ್ಣು ಎಲ್ಲ ಮಾಡಿದಾಗ ಇಲ್ಲಿ ಚಿಕ್ಕಣ್ಣ ಮತ್ತೆ ಶರಣ್ ಸರ್ದ್ ಬೇರೆ, ಅಲ್ಲಿ ಬೇರೆ. ಸೊ ಆ ತರದನ್ನೆಲ್ಲ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ಬರ್ತೀವಿ.
ಹುಷಾರಾಗಿರ್ಬೇಕಾಗುತ್ತೆ.
ಹೌದು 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 ಹೌದು.
ಎಸ್ ಸರಿ, ನಾ PA productions ಬರ್ತೀನಿ. ಎಷ್ಟೋ ಜನ ಅನ್ಕೊಂಡಿದ್ರು ಇದು Pruthvi Ambaar ಅವರ ಪ್ರೊಡಕ್ಷನ್ ಅಲ್ಲಿ ಬರ್ತಾ ಇರುವಂತ ಸಿನಿಮಾ ಅಂತ. ಅವರೇ ಪ್ರೆಸ್ ಮೀಟ್ ಅಲ್ಲೂ ಕೂಡ ಹೇಳಿದ್ರು. ಸ್ಟಾರ್ಟಿಂಗ್ ಈ ಸಿನಿಮಾ, ಈ ಪ್ರಾಜೆಕ್ಟ್ ನಿಮ್ ಕೈಲಿ ಬಂದಾಗ ಏನ್ ಅನ್ಕೊಂಡಿದ್ರಿ ನೀವು? ಯಾರ್ ಪ್ರೊಡಕ್ಷನ್ ಅಂತ ಏನಾದ್ರು ಕೇಳಿ?
ಸರ್ ಏನು ಗೊತ್ತಿಲ್ಲ. ಮತ್ತೆ ಇನ್ನೊಂದು ನಂದು ಸರ್, ಬೇರೆಯವ್ರದ್ದು ಹೇಗೆ ಗೊತ್ತಿಲ್ಲ, ತುಂಬಾ ಜನರದ್ದು ನನ್ನ ಹತ್ರ ನಿರ್ಮಾಪಕರ ನಂಬರೇ ಇರಲ್ಲ. ಡೈರೆಕ್ಟರ್ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ಎಷ್ಟೊಂದು ಜನ ಡೈರೆಕ್ಟರ್ಗಳು ಅವರನ್ನೇ ಮಾತಾಡ್ಬಿಟ್ಟು ಪೇಮೆಂಟ್ ಹಾಕಿಸ್ತಾರೆ. ಸೊ ಹಂಗಾಗಿ ಇಲ್ಲಿ ಡೈರೆಕ್ಟರ್ ಜೊತೆ ಮಾತುಕತೆ ಎಲ್ಲ ಇರ್ತಿತ್ತು. ನಾನು ಯಾವತ್ತೂ ನಿರ್ಮಾಪಕರನ್ನ ಮೀಟ್ ಆಗಿದ್ದು ಏನಿಲ್ಲ. ಒಂದು ಅಡ್ವಾನ್ಸು ಕೊಟ್ಟಾಗ್ಲೂ ಮತ್ತೆ ಒಂದು ಸರ್ತಿ ಯಾವಾಗಲೂ ಹಾಸನಿಂದ ಆಗ್ತಾರೆ ಪ್ರೊಡ್ಯೂಸರ್ ಅಂದರು. ನಾನು ಯಾರೋ ಹಾಸನ್ ಕಡೆಯವರು ಪ್ರೊಡ್ಯೂಸರ್ ಇರ್ಬೋದು ಅನ್ನೋ ಕಾರಣಕ್ಕೆ ಇದು ಬಿಟ್ಟರೆ ಆ ಗಮನ ಇರಲಿಲ್ಲ. ನನಗೂ ಸರ್ಪ್ರೈಸೆ. ಏನು ಮೊನ್ನೆ ಟೀಸರ್ ರಿಲೀಸ್ ಆಯಿತು, ಅದಕ್ಕಿಂತ ಒಂದು ವಾರ ಹಿಂದೆ ನನಗೆ ಮಾತಾಡಿಸಿದ್ದ ಅಮ್ಮ ಹತ್ರ.
ಓಕೆ ಓಕೆ ಅವತ್ತು ಆ ಪ್ರೆಸ್ ಮೀಟ್ ದಿನ ಹೆಂಗ ಅನಿಸ್ತು ಸರ್?
ಇಲ್ಲ, ತುಂಬ ಒಂದು ವೈಬ್ರೇಷನ್. ಯಾಕೆಂದ್ರೆ ಅವರ ಆಲೋಚನೆನೇ ಚೆನ್ನಾಗಿದೆ. ಅಂದರೆ ಆಲ್ರೆಡಿ ನಮ್ಮ ಮಗ ಬೆಳೆದಿದ್ದಾರೆ, ನಾವು ಹೊಸಬ್ರಿಗೆ ವೇದಿಕೆ ಕಲ್ಪಿಸ್ಬೇಕು ಅನ್ನೋದು. ಅವ್ರು ಅವತ್ತು ನನ್ನ ಹತ್ರ ಒಂದು 2 ಅವರ್ಸ್ ತುಂಬ ಮುಕ್ತವಾಗಿ ಮಾತಾಡಿದ್ರು ಅಮ್ಮ ಅವರ ಮನೆ ಕರೆಸ್ಕೊಂಡು. ಇನ್ನೊಂದೇನಂದ್ರೆ ಕನೆಕ್ಟಿಂಗ್ ಪಾಯಿಂಟು ನಮ್ಮ ಕಡೆಯವ್ರೆ ಅವರು. <laughs> ಹಂಗಾಗಿ ನನ್ನ ಮಾತು ಅವರು ಈಗ ಈ ಸಿನಿಮಾ ವಿಚಾರಕ್ಕೆ ಬಂದರೆ ನಾನು ಬಳಸಿರೋ ಭಾಷೆ ಬಂದ್ಬಿಟ್ಟು ಹಳೆ ಮೈಸೂರು ಭಾಗದ್ದು, ಮತ್ತು ಮೇಜರಾಗಿ ನಮ್ಮ ಭಾಗದ್ದು, ನಮ್ಮ ತಾಯಿ ನಮ್ಮ ಅಜ್ಜಿ ಏನು ನುಡಿಗಟ್ಟುಗಳನ್ನ ಒಗಟುಗಳನ್ನ ಬಳಸ್ತಾರಲ್ಲ ಆ ಥರದ್ದು. ಸೊ ಅದು ಸಿನಿಮಾ ನೋಡಿದಾಗ ಅವ್ರು ಕೇಳಿದ್ರಂತೆ, ಯಾರು ಇದನ್ನ ಹೆಂಗೆ ಹಿಡಿದ್ರಿ ಈ ಭಾಷೆನ ಅಂತ. ಹಿಡಿಯೋದೇನಿಲ್ಲ, ಇದು ನಾನು ಆ ಊರಿನವನಲ್ವಾ, ಹಂಗಾಗಿ ಅಮ್ಮನಿಗೂ ಭಾಳ ಹತ್ರ ಅನ್ಸಿದೆ.
ಓಕೆ ಓಕೆ ಸರ್, ಈಗ ಈ ನೀವು ಹೇಳಿದ್ರಿ ಪದಗಳು ಮತ್ತೆ ಆ ಒಂದು ಪ್ರಾಂತ್ಯದ ಭಾಷೆಗಳೆಲ್ಲ ಗೊತ್ತಾಗಬೇಕು ಅಂತ ಹೇಳಿದ್ರಿ.
ಹೌದು.
ಒಂದೊಂದು ಊರಲ್ಲಿ ಈಗ ನಾವು ಕೇಳ್ಕೊಂಡ್ ಬಂದಾಗೆ ಪ್ರತಿ 6 ಕಿಲೋಮೀಟರ್ಗೂ ಸ್ಲ್ಯಾಂಗ್ಗಳು ಚೇಂಜ್ ಆಗುತ್ತೆ ಅನ್ನೋದು ಇದ್ದೇ ಇದೆ.
ಹೌದೌದು.
ಸೊ ಇವಾಗ ಯಾರಾದ್ರೂ ಒಬ್ಬ ರೈಟರ್ ಬಂದ್ಬಿಟ್ಟು ಉತ್ತರ ಕರ್ನಾಟಕದ ಬಗ್ಗೆ ಮಾಡ್ತಿದ್ದೀನಿ ಅಂತಂದಾಗ ನೀವು ಅದೇ ಶೈಲಿಲಿ ಬರಿಬೇಕಾಗತ್ತೆ. ನೀವು ಈ ಕಡೆಯವ್ರು ಆಗಿದ್ರು ಸೊ ಆ ಒಂದು ಲ್ಯಾಂಗ್ವೇಜ್ ನ ತರಬೇಕಾಗತ್ತೆ.
ಸರ್, ಅದನ್ನ ನಾನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂದರೆ, ನನ್ನ ಭಾಷೆಯಲ್ಲಿ ಬರಿತೀನಿ. ನನಗೆ ಆ ಥರ ಚಾಲೆಂಜಸ್ ಆಗಿದೆ, 2 ಸಿನಿಮಾದಲ್ಲಾಗಿದೆ. ವಿಜಯಾನಂದ ನಾನೇ ಬರೆದಿದ್ದು, ಆಟೋಬಯೋಗ್ರಫಿ ಎಲ್ಲ ಇವ್ರದ್ದು, ವಿಜಯ್ ಸಂಕೇಶ್ವರ ಅವ್ರದ್ದು. ಅದು ಆ ಊರಿನ ಭಾಷೆ ಬೇಕಾಗಿತ್ತು, ಯಾಕೆಂದ್ರೆ ಅದು ಪ್ರಾದೇಶಿಕವಾದ ಕತೆ ಅಲ್ಲ. ನಾನು ಏನು ಮಾಡಿದೆ, ಬರೆದೆ ಕಂಪ್ಲೀಟಾಗಿ ನಂದೇನು ಕಂಟೆಂಟ್ ಇದನ್ನೆಲ್ಲ ಬರೆದು ಅಲ್ಲಿನ ವ್ಯಕ್ತಿಯನ್ನು ಕಾಂಟ್ಯಾಕ್ಟ್ ಮಾಡಿ ಅವರು ನಾವು ಕೂತು ಬದಲಾಯಿಸಿದ್ವಿ. ಹಂಗಾಗ್ಬೇಕಾಗತ್ತೆ, ಇಲ್ದಿರೋ ಅಥೆಂಟಿಸಿಟಿ ಇರಲ್ಲ.
ಟೈಗರ್ ನಾಗೇಶ್ವರ ಸಿನಿಮಾ ಕನ್ನಡಕ್ಕೆ ಬರೆದಾಗ ಅವರು ಉತ್ತರ ಕರ್ನಾಟಕದ ಭಾಷೆ ಬೇಕು ಅಂದರು, ಸೇಮ್ ಹಾಗೇನೆ ಆ ಥರದ್ದಾಯಿತು. ಮಂಗಳೂರು ಭಾಷೆ ಬೇಕಂದ್ರೆ ಮಂಗಳೂರಿನವ್ರನ್ನ ಯಾರು ಇಟ್ಕೊಂಡು
ಒಟ್ನಲ್ಲಿ ನೀವೊಂದು ಫುಲ್ ಒಂದು ರಫ್ ಮಾಡ್ಕೋತೀರಾ, ಆಮೇಲೆ ನೀವು ಅದಕ್ಕೆ ಸ್ವಲ್ಪ ಚೇಂಜಸ್ ಆಗುತ್ತೆ.
ಕಂಟೆಂಟ್ ಫ್ರೀಸ್ ಮಾಡಿಬಿಡ್ತೀವಿ, ಕಂಟೆಂಟ್ ಎಲ್ಲ ಲಾಕ್ ಮಾಡ್ತೀವಿ ಡೈರೆಕ್ಟರ್ ಜೊತೆ ಕೂರಿಸಿ.
ಹಾಂ ಹಾಂ.
ಅದಾದ ನಂತರ ಆ ಪ್ರಾದೇಶಿಕವಾದ ಏನು ಫ್ಲೇವರ್ ಬೇಕು ಅದನ್ನು ತಗೊಂಡು.
ಈಗ ಇಷ್ಟು ವರ್ಷಗಳ ಜರ್ನಿ ಸಿನಿಮಾದು, ಇಷ್ಟು ರೈಟಿಂಗ್ ಮಾಡಿದಿರಾ, ದೊಡ್ಡ ದೊಡ್ಡ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿದಿರಾ, ಲೆಜೆಂಡ್ ಆಕ್ಟರ್ಗಳ ಜೊತೆ ಎಲ್ಲ ಕೆಲಸ ಮಾಡಿದಿರಾ, ನಾನು ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸಿಲ್ವಾ ನಿಮ್ಗೆ ಯಾವತ್ತು?
ಸರ್, ಡೈರೆಕ್ಷನ್ ಮಾಡೋದಕ್ಕೆ ನಾನು ಎರಡನೇ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೇ ಪ್ರಯತ್ನ ಪಟ್ಟೆ.
ಏನಾಯ್ತು?
ಅದು ಓ ಮನಸ್ಸೆ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ ನಾನು.
ಓಕೆ.
ಚಂಡ ಸಿನಿಮಾ ಆದ ಕೂಡಲೇ ಕೆರ ಫುಟ್ಪಾತ್ ಮೊದಲನೇ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅದಾದ್ಮೇಲೆ ಚಂಡ.
ಹಾಂ ಹಾಂ.
ಇಲ್ಲಿವರೆಗೂ ಒಂದು 15 ಸಿನಿಮಾಗಳಿಗೆ ನೀವು ಹೇಳಿದಾಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟೇ ಕೆಲಸ ಮಾಡಿದ್ದೀನಿ. ನಾನು ಡೈರೆಕ್ಟರ್ ಆಗಬೇಕು ಅನ್ನೋ ಇಂಟೆನ್ಷನಲ್ಲೇ ಮಾಡಿದ್ದೆ. ಅದು ಅವತ್ತು ಕಾರಣಾಂತರಗಳಿಂದ ಆಗಲಿಲ್ಲ. ಅದಾದಮೇಲೆ ಏನಾಯಿತು ಅಂದರೆ ಸರ್, ಈ ರೈಟಿಂಗಿಗೆ ಅವಕಾಶ ಸಿಕ್ಕ ಮೇಲೆ ನನ್ನ ದೃಷ್ಟಿಲಿ ರೈಟಿಂಗ್ ಕೂಡ ತುಂಬ ದೊಡ್ಡ ಕೆಲಸ ಅನ್ನೋದು ನಾನು ತುಂಬ ಶ್ರದ್ಧೆಯಿಂದ ನಂಬಿದ್ದೀನಿ. ಸೊ ಹಂಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀನಿ. ಎಷ್ಟೊಂದು ನಾನು ಹೇಳಿದಾಗೆ ಫಸ್ಟ್ ಇನ್ನಿಂಗ್ಸ್ ಅಂತ ಹೇಳಿದ್ನಲ್ಲ, ಈ ಅವಕಾಶಕ್ಕೋಸ್ಕರ ತುಂಬ ಅಪಾಪಿಸ್ತಿದ್ದೆ. ಬಟ್ ಈಗ ಸಿಕ್ಕಿದೆಯಲ್ಲ, ಸೊ ಹಾಗಾಗಿ ಇದರಲ್ಲೂ ಏನಂದರೆ ಅರ್ಧಂಬರ್ಧ ಊಟ ಮಾಡಿ ಎದ್ದೋಗ್ಬಾರ್ದು.
ಹ್ಮ್ ಹ್ಮ್.
ಒಂದಷ್ಟು ಸಿನಿಮಾಗಳಿಗೆ, ಎಲ್ಲ ಥರದ ಸಿನಿಮಾಗಳಿಗೆ ಕೆಲಸ ಮಾಡಿ ಒಂದು ಒಂದು ಅನುಭವನ ತಗೊಂಡು ಹೋಗ್ಬೇಕು ಡೈರೆಕ್ಷನ್ಗೆ ಅನ್ನೋದು ನನ್ನ.
ಸೊ ಒಟ್ನಲ್ಲಿ ಪ್ಲಾನ್ ಇದೆ.
ಹೌದೌದು
ಓಕೆ, ಯಾವ ಜಾನರಲ್ಲಿ ಬರ್ಬೋದು ನೀವು ಬಂದರೆ?
ಸರ್, ನನ್ನ ಫೇವ್ರೇಟ್ ಅಂದರೆ ಕಾಮಿಡಿ. ನಾನು ಜಾಸ್ತಿ ಬರ್ದಿರೋದು ಕೂಡ ಅದೇನೆ, ನನಗೆ ತುಂಬ ಇಷ್ಟ. ಹ್ಯೂಮರ್ ಅಂದರೆ ಸಿಚುವೇಶ್ನಲ್ ಹ್ಯೂಮರ್ ಇಷ್ಟ. ನಾನು ಡೈಲಾಗ್ ರೈಟರ್ ಅಂದ್ಬಿಟ್ಟು ಡೈಲಾಗ್ ಹ್ಯೂಮರ್ ಅಲ್ಲ, ಸಿಚುವೇಶ್ನಲ್ ಹ್ಯೂಮರ್ ಇಷ್ಟ.
ಓಕೆ, ಸೊ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಅಂತಂದ್ರೆ ಯಾವ ಜಾನರು ಡೈಲಾಗ್ ಬರೀ?
ಸರ್, ನನಗೆ ನಾನು ಕೂಡ ಸ್ಲಮ್ಮವನೇ, ಹುಟ್ಟು ಬೆಳೆದಿರೋ ನಮ್ಮೂರಲ್ಲಿ. ಬಟ್ ಆದರೆ ಈ ಬೆಂಗಳೂರಿನ ಕತೆಗಳು ಬರ್ತಾವಲ್ಲ, ಅದು ಸ್ವಲ್ಪ ಕಷ್ಟ. ಅದು ಯಾಕೆಂದರೆ ಆ ಪ್ರಪಂಚ ನಾನು ನೋಡಿಲ್ಲ. ನಾನು ಈಗ ಸಲಗ, ಇವ್ರು ಮಾಸ್ತಿಯವ್ರು ಬರೆದಿರೋ ಪಿಕ್ಚರ್ಗಳು ಅದನ್ನೆಲ್ಲ ನೋಡಿದಾಗ ಇದು ಸ್ವಲ್ಪ ನಾನು ಇಷ್ಟು 100% ನ್ಯಾಯ ಒದಗಿಸೋಕೆ ಆಗ್ತಿರ್ಲಿವೇನೋ ಅಂತ ಅನಿಸಿದೆ ತುಂಬ ಸರಿ.
ಹಾಂ ಹಾಂ. Okay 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 okay.
ಮತ್ತು ಇನ್ನೊಂದು ಅಂದರೆ ಸರ್, ನನಗೆ ಈಗೊಂದು ಫೈಟ್ ಸೀಕ್ವೆನ್ಸ್ ಡೈಲಾಗ್ ಬರುತ್ತಲ್ಲ, ಕಷ್ಟ ಅಂತಲ್ಲ, ಚಾಲೆಂಜಿಂಗ್. ಯಾಕೆಂದರೆ ತುಂಬ ರಿಪಿಟೇಟಿವ್ ಆಗಿ ಆ ಥರ ತುಂಬ ಸಿನಿಮಾಗಳು ಬರೆದ್ಬಿಟ್ಟಿರ್ತೀನಿ. ಇದೇನಪ್ಪ ಇದು ಹೊಸ್ದಾಗಿ ಮಾಡೋದು ಅನ್ನೋದು ಒಂದು ಬರುತ್ತೆ.
ಹ್ಮ್ ಹ್ಮ್. ಸೊ ಒಂದಷ್ಟು ಬೇರೆ ಏನಾದರೂ ವಿಭಿನ್ನವಾಗಿ ಪ್ರಯತ್ನ ಮಾಡ್ತಾನೆ ಇರಬೇಕು ಅಂತ ನೀವು ರೈಟರಲ್ಲಿ ಇದ್ದೇ ಇರುತ್ತಲ್ಲ ಅದು.
ಹೌದು ಹೌದು, ನಿರಂತರ ನಿರಂತರ.
ಹಾಂ ಹಾಂ. ಎಸ್ ಎಸ್.
ಈಗ ನಿಮ್ಮ ಹತ್ರ ಏನೋ ಒಂದು ಅನುಭವ ದಕ್ಕತ್ತೆ, ಅದನ್ನು ಇನ್ನೆಲ್ಲೋ ಬಳಸ್ತೀವಿ.
ಓಕೆ,
ಯಾರೋ ಅನುಭವಿ ಡೈರೆಕ್ಟರ್ದು ಎಲ್ಲ ದಕ್ಕತ್ತೆ, ಅದನ್ನು ಹೊಸಬ್ರ ಹತ್ರ ಬಳಸ್ತೀವಿ. ಈ ಥರ ಖಂಡಿತ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಮತ್ತು ತುಂಬ ಸರ್ತಿ ಡೈಲಾಗ್ ರೈಟರ್ ಆಗಲ್ಲ, ರೈಟ್ರಿಗೇನೆ ಇರಬೇಕಲ್ಲ ಸರ್.
ನಾನು ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡ್ತೀರಿ ಎಲ್ರೂ ಹಂಗಾರೆ. ಓಕೆ.
ಜೀವನದ ಅನುಭವ, ವ್ಯಕ್ತಿಗಳು ನೋಡಬೇಕು. ನಿಮಗೆ ಬೆಲ್ ಬಾಟಮಲ್ಲಿ ಆ ಥರ ತುಂಬ ಹೆಲ್ಪ್ ಆಗಿದೆ ನನಗೆ. ಇರೋ ವ್ಯಕ್ತಿಗಳದ್ದು ಯಾವುದೋ ಒಂದು ಬಾಡಿ ಲ್ಯಾಂಗ್ವೇಜು ಅದನ್ನು ತಂದು ನಮ್ಮ ಸಗಣಿ ಪಿಂಟು ಕ್ಯಾರೆಕ್ಟ್ರಿಗೆ ಹಾಕಿದ್ವಿ. ಅದಾದ ನಂತರ ಈಗ ಮೊನ್ನೆ ಕೈವಾ ಸಿನಿಮಾ ನೀವು ನೋಡಿದರೆ ದಿನಕರ್ ತೂಗುದೀಪ್ ಅವ್ರು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಒಬ್ಬರು ನಿರ್ಮಾಪಕರು, ಹಳೆ ನಿರ್ಮಾಪಕರು, ಅವ್ರು ಮಾತಾಡ್ಬೇಕಾದ್ರೆ ರಿಪಿಟೇಟಿವ್ ಆಗಿ ಒಂದು ಅಶ್ಯೂರೆನ್ಸ್ ತಗೋತಾರೆ ನಿಮ್ಮ ಹತ್ರ. ಹೇಗೆ ಅಂದರೆ, ನಾವು ಇವತ್ತು ಎಲ್ಲಿಗೆ ಬಂದಿದ್ವಿ, ಕೋಣೆಕುಂಟೆಗೆ. ಎಲ್ಲಿಗೆ ಬಂದಿದ್ದೀವಿ? ಕೋಣೆಕುಂಟೆಗೆ. ಆ ಬಾಡಿ ಲ್ಯಾಂಗ್ವೇಜ್ನ ಅಲ್ಲಿ ಟ್ರೈ ಮಾಡಿದ್ದೀನಿ ಆ ಥರದ್ದು.
Nice nice nice. Okay sir, ಈಗ ನಿಮಗೆ ಯಾವ ಸ್ಟಾರ್ ಜೊತೆ ಕೆಲಸ ಮಾಡಿಲ್ಲ, ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅನ್ಸಿದೆ ಇನ್ನು?
ಸರ್, ಸುದೀಪ್ ಸರ್ ಜೊತೆ ಮಾಡಿಲ್ಲ, ದರ್ಶನ್ ಸರ್ ಜೊತೆ ಮಾಡಿಲ್ಲ, ಯಶ್ ಸರ್ ಜೊತೆ ಮಾಡಬೇಕಾಗಿತ್ತು ರಾಣಾ, ಅದಾಗ್ಲಿಲ್ಲ. ಇವರು ಧ್ರುವ ಸರ್ ಜೊತೆನೂ ಹರ್ಷ ಸರ್ದೇ ಒಂದು ಸಿನಿಮಾ ಮಾಡೋಕೆ ಆಗಿಲ್ಲ. ಇನ್ನು ಉಳಿದವ್ರದ್ದು ಅದೇ ಶಿವಣ್ಣದು ಅವ್ರದ್ದೆಲ್ಲ ಮಾಡಿದ್ದೀನಿ ಸರ್. ಈಗ ಗಣೇಶ್ ಸರ್ದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಪಿನಾಕ.
ಓಕೆ ಸರ್, ಈಗ ಕೊತ್ತಲವಾಡಿಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ರೈಟಿಂಗಿಂದ, ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಎಷ್ಟು ಸ್ಪೆಷಲ್ ಅಂತ?
ಸರ್, Kothalavadi ತುಂಬಾ ಡೈಲಾಗಿಗೆ ಸ್ಪೇಸ್ ಇದ್ದಂಥ ಸಿನಿಮಾ, ಒಂದು ಕಮರ್ಷಿಯಲ್ ಪ್ಯಾಕೇಜ್. ಅಂದ್ರೆ ಆಕ್ಷನ್ ಇದೆ, ಆಕ್ಷನ್ ಅಂದ್ರೆ ಆರ್ಗ್ಯಾನಿಕ್ ಆಗಿದೆ ಆಕ್ಷನ್. ಏನಕ್ಕೆ ಆರ್ಗ್ಯಾನಿಕ್ ಅಂತ ಪದ ಬಳಸ್ತೀನಿ ಅಂದ್ರೆ, ಆ ಕ್ಯಾರೆಕ್ಟ್ರೇ ಬಂಡಾಯ, ರೆಬಲ್ ಇದೆ. ಯಾರು ನಮ್ಮ ಪೃಥ್ವಿ ಅಂಬರ್ ಅವ್ರು ಮಾಡಿರೋ ಕ್ಯಾರೆಕ್ಟರ್, ಅವ್ರು ಎಷ್ಟು ವರ್ಸಟೈಲ್ ಆಕ್ಟರ್. ಇದು ಫಸ್ಟ್ ಟೈಮ್ ಅಂತ ಅನ್ಕೋತೀನಿ ಇಷ್ಟು ಮಾಸ್ ಆಗಿ ಮಾಡ್ತಿರೋದು. ನಾನು ಸಿನಿಮಾ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಅಂದ್ರೆ ಮಾಸ್ ಆಡಿಯನ್ಸ್ಗೆ ಬೇಕಾದಂಥ ಫೈಟ್ಸ್ ಆಗಲಿ, ಆ ಡೈಲಾಗ್ ವರ್ಷನ್ ಎಲ್ಲ ಆಗಲಿ ಇದೆ. ಇನ್ನೊಂದು ನಮ್ಮ ಗುರು ಈ ಗೋಪಾಲ್ ದೇಶಪಾಂಡೆ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಖತ್ ಎಂಟರ್ಟೈನಿಂಗ್ ಕ್ಯಾರೆಕ್ಟರ್ ಅದು. ಕಾಮಿಡಿ ವಿಚಾರದಲ್ಲಾಗಲಿ, ಅದು ವಿಲನ್ ಆಗಿರ್ಬೋದು, ಬಟ್ ಆದ್ರೆ ಅದರಲ್ಲಿ ಒಂದು ಬೇರೆ ಥರದೊಂದು ಡಾರ್ಕ್ ಹ್ಯೂಮರ್ ಟ್ರೈ ಮಾಡಿದ್ದೀವಿ. ಪ್ರೀತಿ ಮತ್ತೆ ಒಂದು ಗ್ರಾಮ್ಯ ಅಂದ್ರೆ ಏನು ನಮ್ಮ ಊರಿನ ಒಂದು ಫ್ಲೇವರು, ಸೊಗಡು ಎಲ್ಲವೂ ಇದೆ.
ಸೊಗಡು. ಸೊ ಒಟ್ಟಲ್ಲಿ ಒಂದಷ್ಟು ಪಕ್ಕಾ ಕಮರ್ಷಿಯಲ್ ಪ್ಯಾಕೇಜ್ ಅಲ್ಲಿ ಬರ್ತಾ ಇದ್ದೀರಾ.
ಹೌದೌದೌದು, ಆ ನಿರ್ದೇಶಕರ ಆಲೋಚನೆ ಅದು.
ಓಕೆ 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 ಸರ್, ಈಗ ಯಾವಾಗ ಬರ್ಬೋದು ಅಂತ ಹೇಳ್ಬೋದು ಏನಾರು?
ಅದು ನನಗೆ ಗೊತ್ತಿಲ್ಲ, ಡೈರೆಕ್ಟರ್ಗೆ ಕೇಳಬೇಕು.
ಡೈರೆಕ್ಟರ್ಗೆ ಕೇಳಬೇಕು ಅಂತ. Yes yes yes, thank you sir.
ಹಾಂ, thank you sir, thank you, thank you,
ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರೆ, ಒಂದಷ್ಟು ಇಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಆದಷ್ಟು ಬೇಗ ನಿಮ್ಮ ಕನಸು ನೆರವೇರಲಿ, ಬೇಗ director ಆಗಿ ನಿಮ್ಮ ಸಿನಿಮಾಗಳನ್ನ ನಾವು ನೋಡೋಣ.
thank you,
ಆ್ಯಂಡ್ ಸಿನಿಮಾಗೆ ನಾವು ಕೂಡ ಕಾಯ್ತಾ ಇದೀವಿ, ಜನಗಳು ಕೂಡ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಥಿಯೇಟ್ರಿಗೆ ಬನ್ನಿ ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you sir.
thank you sir, thank you.
Thank you. Yes, done.